ಆಲೂರು ತಾಲೂಕಿನಲ್ಲಿ ಪಾಳ್ಯ ಹೋಬಳಿಯ ದಿಂಡಘಟ್ಟ ಗ್ರಾಮದಲ್ಲಿ ಕಳೆದ 40 ವರ್ಷಗಳಿಂದ ವಾಸವಿದ್ದ ಮನೆಯನ್ನು ರಾತ್ರೋರಾತ್ರಿ ನೆಲಸಮಗೊಳಿಸಿರುವ ಘಟನೆ ದಿಂಡಘಟ್ಟ ಗ್ರಾಮದಲ್ಲಿ ನಡೆದಿದೆ. ದಿಂಡಘಟ್ಟ ಗ್ರಾಮದ ಸರ್ವೆ ನಂಬರ್ 1ರಲ್ಲಿ ಕೀರ್ತಿ ಶ್ರುತಿ ರೂಪ ಎಂಬುವರಿಗೆ ಸೇರಿದ 3 ವಾಸದ ಮನೆ, ಒಂದು ನಿರ್ಮಾಣ ಹಂತದ ಮನೆಯನ್ನು ಪಾಳ್ಯ ಪಂಚಾಯಿತಿಯ ಅಧ್ಯಕ್ಷ ಪತಿ ಪುರುಷೋತ್ತಮರವರು ಮನೆಯ ಮಾಲೀಕರಿಗೆ ಯಾವುದೇ ಮಾಹಿತಿಯನ್ನು ನೀಡದೆ, ಸರ್ಕಾರದಿಂದ ಯಾವುದೇ ಅನುಮತಿ ಪತ್ರ ಪಡೆಯದೆ ಏಕಾಏಕಿ ನೆಲಸಮಗೊಳಿಸಿದ್ದಾರೆಂದು ಮನೆಯ ಮಾಲೀಕರು ಆರೋಪ ಮಾಡಿದ್ದಾರೆ. ಇಂದು ದಿಂಡಘಟ್ಟ ಗ್ರಾಮದ ಗ್ರಾಮಸ್ಥರೆಲ್ಲರೂ ಸೇರಿ ಸೂಕ್ತ ನ್ಯಾಯ ದೊರಕಿಸಿಕೊಡುವಂತೆ ಪಂಚಾಯಿತಿ ಅಧ್ಯಕ್ಷರ ವಿರುದ್ಧ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ನಾವು ಪರಿಶಿಷ್ಟ ವರ್ಗದವರು, ನಮ್ಮ ಕೈಯಲ್ಲಿ ಏನೂ ಆಗುವುದಿಲ್ಲವೆಂದು ಈ ಪಾಳ್ಯ ಗ್ರಾಮದಲ್ಲಿ ಅಪ್ಪ ಮಕ್ಕಳ ರಾಜಕೀಯ ಅವ್ಯವಸ್ಥೆ ಮಿತಿ ಮೀರಿದೆ. ಮಾನವೀಯತೆ ಇಲ್ಲದೆ ವರ್ತಿಸುತ್ತಿದ್ದಾರೆ. ಕೂಲಿ ಕೆಲಸ ಮಾಡಿ ಸಂಘಗಳಲ್ಲಿ ಸಾಲ ತೆಗೆದುಕೊಂಡು ಮನೆ ಕಟ್ಟಿಸುತ್ತಿದ್ದೇವೆ. ಬಡವರು ಎಂಬ ಕನಿಕರವೂ ಇಲ್ಲ. ಪರಿಶಿಷ್ಟ ಜಾತಿಯವರು ಎಂಬ ವ್ಯಾಮೋಹ ಸ್ಥಿತಿಯ ಅಹಂಕಾರ ಅವರದು. ನಾವು ನ್ಯಾಯಯುತವಾಗಿ ಕಷ್ಟಪಟ್ಟು ದುಡಿದು ತಿನ್ನುತ್ತಿದ್ದೇವೆ. ಅವರು ಹಾಗೆ ಅಕ್ರಮವಾಗಿ ದುಡಿದು ಹಣ ಸಂಪಾದನೆ ಮಾಡುತ್ತಿಲ್ಲವೆಂದು ಕಿಡಿಕಾರಿದರು. ಇಂತಹ ಗೂಂಡಾಗಿರಿ ಮಾಡುವವರನ್ನು ಜನರು ಅಧ್ಯಕ್ಷ ಸ್ಥಾನಕ್ಕೆ ತಂದು ಕೂರಿಸಿದ್ದಾರೆ. ಇಂಥವರು ಜನರಿಗೆ ಏನು ಸೌಕರ್ಯ ಮಾಡಿಕೊಡುತ್ತಾರೆ? ಒಂದು ಹೆಣ್ಣು ಮಗಳ ಶಾಪ ಅವರನ್ನು ತಟ್ಟದೆ ಬಿಡುವುದಿಲ್ಲ. ಅದೇ ಅವರು ಅಕ್ರಮವಾಗಿ ಏನು ಬೇಕಾದರೂ ಮಾಡಬಹುದು. ಶ್ರೀಮಂತರಿಗೆ ಒಂದು ನ್ಯಾಯ, ಬಡವರಿಗೆ ಒಂದು ನ್ಯಾಯ. ಈ ಅನ್ಯಾಯ ಅವ್ಯವಸ್ಥೆ ಹಿಂದೆ ಕೊನೆಯಾಗಬೇಕು. ತಪ್ಪು ಮಾಡಿದವರ ವಿರುದ್ಧ ಪೊಲೀಸ್ ಇಲಾಖೆಯವರು ಸೂಕ್ತ ಕಾನೂನು ಕ್ರಮ ಜರುಗಿಸಿ ನ್ಯಾಯ ದೊರಕಿಸಿಕೊಡಬೇಕು. ನಮಗೆ ಎಷ್ಟು ನಷ್ಟವಾಗಿದೆ ಆ ನಷ್ಟವನ್ನು ಭರಿಸಬೇಕು. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎಲ್ಲರೂ ಒಂದೇ. ಕಾನೂನಿನ ಮುಂದೆ ಎಲ್ಲರೂ ತಲೆಬಾಗಬೇಕು. ಇಲ್ಲ ಅವರನ್ನು ಗಡಿಪಾರು ಮಾಡಿ, ಇಲ್ಲ ನಮಗೆ ನ್ಯಾಯ ಒದಗಿಸಲೆಂದು ಗ್ರಾಮಸ್ಥರು ಪಟ್ಟು ಹಿಡಿದಿದ್ದಾರೆ. ಇನ್ನು ಈ ಪ್ರಕರಣ ಆಲೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಮುಂದೆ ತಪ್ಪಿತಸ್ಥರ ವಿರುದ್ಧ ಏನು ಕ್ರಮ ಕೈಗೊಳ್ಳುತ್ತಾರೆಂದು ಕಾದು ನೋಡಬೇಕಾಗಿದೆ. TV 46 Malenadu news, Aluru.
15-20 ದಿನದಿಂದ ಇದು 8 ತಿಂಗಳಿಂದ ನಾವು ಕಾಮಗಾರಿ ಮಾಡ್ತಾಯಿದ್ದೀವಿ. ಒಬ್ಬರೇ ಒಬ್ಬರು ಬಂದು ಕೇಳಿಲ್ಲ. ಇವಾಗ ಒಂದು 21 ತಿಂಗಳಿಂದ ನಮಗೆ ಧಮಕಿ ಹಾಕಿ ದಿನ ಪಂಚಾಯತಿಯಿಂದ PDO, secretary, accountant, waterman ಮತ್ತು ಪಂಚಾಯತಿಲಿ ಒಬ್ಬ ವರ್ಕರು ಅವನು ಸಚಿನ್ ಅಂತ, ಅವನು ಬಂದು ಇಲ್ಲಿ ಪಾರ ಕಾಯ್ತಾ ಕೂತಿದ್ದ. ಒಂದು ಕೆಲಸ ಮಾಡೋಕೆ ಬಿಡ್ತಿರಲಿಲ್ಲ. ನಮಗೆ ಧಮಕಿ ಹಾಕ್ತಿದ್ದ ಅವ್ನು ದಿನ ಬಂದು. ಮತ್ತು ನಮ್ಮ ಅಕ್ಕ ಇವರಿಗೂ ಸಮೇತ ಅವರು ಮನೆ ಇಲ್ಲಿ ಮೆಟೀರಿಯಲ್ ನೋಡೋಕ್ಕೆ ಅಂತ ಶನಿವಾರ ಬಂದಿದ್ದಾರೆ. ಅವ್ರ ಮೇಲೆ ಅಟ್ಯಾಕ್ ಮಾಡಿದ್ದಾನೆ ಅವನು ಸಚಿನ್.
ಹೆಸರು ಹೇಮಾವತಿ ಅಂತ ಸರ್, ಓಂಕ್ರೋಳ್ಳಿಯಲ್ಲಿ ಇರೋದು ನಾನು. ನಾವು ಇಲ್ಲಿ 8 ತಿಂಗಳಿನಿಂದ ಕೆಲಸ ಮಾಡ್ತಿದ್ದೀವಿ ಸರ್. ಯಾರು ಅಂದರೆ ಯಾರು ಬಂದಿಲ್ಲ, ನಮ್ಗೆ ಇಷ್ಟವರೆಗೂ ಏನು ಅಂತಾನೂ ಹೇಳಿಲ್ಲ. ಫೌಂಡೇಶನ್ ಹಾಕಿದ್ವಿ, ದಿನದಲ್ಲಿ 3-4 ದಿನ ಬಂದು ನೀರು ಹಾಕ್ತಿದ್ವಿ ಸರ್. ಇಷ್ಟರವರೆಗೂ ನಮ್ಗೆ ಏನಂದರೆ ಏನು ವಿಷಯ ಹೇಳಿಲ್ಲ. ಈಗ 15 ದಿನದಿಂದ ಬಂದು ಇದನ್ನ ಮಾಡಬೇಡಿ ಅಂತ ಎಲ್ಲ ಹೇಳಿದ್ರು ಸರ್. ನಾವು ಅದನ್ನ ಏನು ಮಾಡಿಲ್ಲ. ಈಗ ನಿನ್ನೆ ಹೋಗ್ಬಿಟ್ಟು ತಹಸೀಲ್ದಾರ್ ಹತ್ರ ಮಾತಾಡ್ಬಿಟ್ಟು ಮಾಡೋಣ, ನೀವು ಸೋಮವಾರ ಗಂಟೆ ಏನು ಮಾಡಬೇಡಿ ಅಂತ ಮೊನ್ನೆ ಹೇಳಿದ್ರು ಸರ್. ನಾವು ಹಂಗಾಗಿ ಏನು ಕೆಲಸ ಮಾಡಿಲ್ಲ. ಏಕಾಏಕಿ ಬಂದು ಭಾನುವಾರ ಸಂಜೆ ಬಂದ್ಬಿಟ್ಟು ಮನೆನ ಬೀಳ್ಸೋಗಿದ್ದಾರೆ ಸರ್ ಅವರು. ಅದು ಸಚಿನ್ ಅಂತಿದ್ದಾರೆ ಸರ್, ಅವ್ರು ನಮ್ಮನ್ನ ಈ ಕಡೆ ಬರಕ್ಕೆ ಬಿಡ್ತಿತ್ತಿಲ್ಲ ಸರ್. ಅಲ್ಲಿ ರೋಡಲ್ಲಿ ಗಾಡಿನ ಅಡ್ಡ ಹಾಕೊಳ್ತಾರೆ ಸರ್ ಅವರು. ಮೆಟೀರಿಯಲ್ ನೋಡಿ, ವಾಟರ್ ಮ್ಯಾನ್ ಅಂತೆ ಸರ್ ಅವನು. ಅವ್ನು ಬಂದ್ಬಿಟ್ಟು ಹೌದು ಸರ್, ಬೆದರಿಕೆ ಹಾಕಿದ್ದಾರೆ. ನೀವು ಇಲ್ಲಿ ಮನೆ ಕಟ್ಟಬಾರ್ದು, ಹಂಗ್ ಮಾಡಬಾರ್ದು, ಹಿಂಗ್ ಮಾಡಬಾರ್ದು ಅಂತ ಬರೀ ಅದೇ ಹೇಳ್ತಾ ಇದ್ದಾರೆ ಸರ್. ನಾವ್ ಇಲ್ಲಿ ಕಟ್ತೆ, ನಾವ್ ಇನ್ನು ಎಲ್ಲಿಗೆ ಹೋಗೋದು ಸರ್?
ಇದು ನಿಮ್ಮ ಪ್ರಕಾರ ರಾಜಕೀಯ ದುರುದ್ದೇಶ ಅಂತನಾ?
ಇಲ್ಲ, ನಮ್ಮ ಹೆಸರಲ್ಲಿ ಎಲ್ಲಾದ್ರೂ ಆಸ್ತಿ ಗೀಸ್ತಿ ಇದ್ರೆ ಬಿಡಿ ಸರ್, ನಾವು ಬಂದ್ ಮಾಡೋದಿಲ್ಲ ಇಲ್ಲೆಲ್ಲುವೆ.
ಹೌದು ಸರ್, ರಾಜಕೀಯವ್ರದ್ದೇ ಇದು.
ನಮ್ಮ ಹೆಸರಲ್ಲಿ ಏನಾದ್ರು ಒಂದು ಮನೆ
ಯಾರು ಯಾರು ಕೆಡವಿದ್ದು ಯಾರಿದಾನ?
ಅವರು ಮಂಜೇಗೌಡರು ಮಗ ಸರ್, ಪುರುಷೋತ್ತಮ್ ಅಂತಿದ್ದಾರೆ ಅವರೇ ಸರ್.
ಏನಾದ್ರು ಇದ್ರೆ ಆಗುತ್ತೆ ಸರ್ ನಮಗೆ.
ಅವರು ಫೋನ್ ಮಾಡಿಬಿಟ್ಟು ನಮಗೆಲ್ಲ ಹೇಳ್ತಾ ಇದ್ದಾರೆ ಸರ್, ನೀವು ಮಾಡಬೇಡಿ, ಇಲ್ಲಿ ಬಂದು ಮಾತಾಡಿ, ಹಂಗೆ ಹಿಂಗೆ ಅಂತ ಸರ್. ನಾವು ಅಲ್ಲಿ ಹೋಗಿ ಮಾತಾಡೋಂಥದ್ದು ಏನಿದೆ ಸರ್ ನಮಗೆ?
JCBನಲ್ಲಿ ಕೆಡಬೇಕಾದ್ರೆ ಅವ್ರು ಇಲ್ಲಿ ಬಂದಿದ್ರಾ?
ನಾವು ಬರ್ಬೇಕಾದ್ರೆ ಬೀಳ್ಸಿನೇ ಹೋಗಿದ್ದಾರೆ ಸರ್ ಅವರು.
ನಾವು ಬರ್ಬೇಕಾದ್ರೆ ಹೋಗಾಗಿತ್ತು ಸರ್. ಅವರು ಗಾಡಿದು ಲಾಸ್ಟು ಅಲ್ಲಿ ಗಾಡಿ ಮೂವ್ ಆಗ್ಬೇಕಾದ್ರೆ ಮಾತ್ರ JCBದೊಂದು ಇದು ನೋಡ್ಕೊಂಡಿದೀವಿ ಅಷ್ಟೇ ಸರ್.